ಹಾಯ್, ದ್ವಿತೀಯ PUC ಎಲ್ಲ ವಿದ್ಯಾರ್ಥಿಗಳಿಗೆ Education Kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ನಾವು ಈ ಒಂದು ವಿಡಿಯೋನಲ್ಲಿ ದ್ವಿತೀಯ PUCಯ ಎಕನಾಮಿಕ್ಸ್ ಅರ್ಥಶಾಸ್ತ್ರ ಪ್ರಶ್ನೆಗಳು ಬಹಳಷ್ಟು ಚೇಂಜಸ್ ಮಾಡಲಾಗಿದೆ ಮತ್ತು ಅತಿ ಹೆಚ್ಚುವರಿ ಪ್ರಶ್ನೆಗಳು ಬರುತ್ತೆ ಮತ್ತು ಓಲ್ಡ್ ಕ್ವಶನ್ಸ್ಗಳು ಬರಲ್ಲ, ಹೊಸ ಕ್ವಶನ್ಸ್ಗಳು ಹೊಸ ಹೊಸ ಕ್ವಶನ್ಸ್ಗಳು ಬರುತ್ತೆ ಅಂತ ಸಾಕಷ್ಟು ವಿದ್ಯಾರ್ಥಿಗಳು ಕಮೆಂಟ್ ಮಾಡ್ತಾಯಿದ್ರು. ಇಲ್ಲಿ ನಿಮಗೆ ಸೂಕ್ಷ್ಮ ಅರ್ಥಶಾಸ್ತ್ರ ಪರಿಚಯ ಈ ಒಂದು ಒಂದನೆಯ ಪಾರ್ಟ್ನಲ್ಲಿ 6 ಅಧ್ಯಾಯಗಳದಾವೆ. ಆ 6ನೇ ಅಧ್ಯಾಯ ನಿಮಗೆ ಡಿಲೀಟ್ ಮಾಡಲಾಗಿದೆ. 5 ಅಧ್ಯಾಯಗಳು ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ನಿಮಗೆ ಇಟ್ಟಿದ್ದಾರೆ, ಆಯಿತಾ? ಈ ಒಂದು ಪುಸ್ತಕ NCERTC ಆಗಿರುತ್ತೆ. ಅದೇ ರೀತಿ NCERTC ಇದು ಪಾರ್ಟ್ 2 ಸಮಗ್ರ ಅರ್ಥಶಾಸ್ತ್ರ ಪರಿಚಯ ಅಂತ, ಆಯಿತಾ? ಈ ಎರಡು, ಇದು ಪಾರ್ಟ್ 1, ಇದು ಪಾರ್ಟ್ 2, ಈ ಎರಡು ಪುಸ್ತಕ ಆಗಿರುತ್ತೆ, ಆಯಿತಾ? 2025 ಫೈನಲ್ ಎಕ್ಸಾಮ್ನಲ್ಲಿ ಇವಾಗ 2025 ಫೈನಲ್ ಎಕ್ಸಾಮ್ನಲ್ಲಿ ಯಾವ ರೀತಿಯಲ್ಲಿ ನಮಗೆ ಇವಾಗ ಕ್ವಶನ್ಸ್ ಕೇಳ್ತಾರೆ, ಹೊಸ ಕ್ವಶನ್ಸ್ಗಳು ಕೇಳ್ತಾರಾ ಅಥವಾ ಅವೇ ಇವಾಗ ಆಲ್ರೆಡಿ 2024ನಲ್ಲಿ ಓಲ್ಡ್ ಕ್ವಶನ್ಸ್ಗಳು ಕೇಳಿದಾರಲ್ಲ ಅವೇ ಕ್ವಶನ್ಸ್ಗಳು ಕೇಳ್ತಾರ? ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು, ಈ ಒಂದು ಕ್ವಶನ್ ಬ್ಯಾಂಕ್ನಲ್ಲಿ ಇವಾಗ ಹೊಸದಾಗಿ ಕ್ವಶನ್ಸ್ಗಳು ಅದಾವೆ ಇಲ್ಲಿ, ಆಯ್ತಾ? ಅಂದರೆ ಇವಾಗ ಚಾಪ್ಟರ್ ವೈಸ್ ಚಾಪ್ಟರ್ ವೈಸ್ ನಿಮಗೆ ಹೊಸ ಹೊಸ ಕ್ವಶನ್ಸ್ಗಳು ಇಲ್ಲಿ ಬಂದಿದ್ದಿಲ್ಲ. ಈ ಕ್ವಶನ್ಸ್ಗಳು ವಾರ್ಷಿಕ ಪರೀಕ್ಷೆಯಲ್ಲಿ ಬರುತ್ತಾ? ಈ ಒಂದು ಪ್ರಶ್ನೆ ಕೂಡ ಆಗಿರ್ಬೋದು. ಇಲ್ಲಿ ನೋಡಿ, ಇವಾಗ ಹೇಳುವುದೇನೆಂದರೆ 2025 ಫೈನಲ್ ಎಕ್ಸಾಮ್ ಇವಾಗ ಮಾರ್ಚ್ 1ರಿಂದ ಮಾರ್ಚ್ 20 ದ್ವಿತೀಯ PUC final exam ನಡೆಸಲಾಗುವುದು. ನೋಡಿ, 2019ರಲ್ಲಿ NCERTC, ಆಯಿತಾ? NCERTC ನಿಮಗೆ ಮಾಡಲಾಗಿತ್ತು 2019ನಲ್ಲಿ, ಆಯಿತಾ? 2019ರಲ್ಲಿ. ಮತ್ತೆ ನಿಮಗೆ 2023ನಲ್ಲಿ ಸ್ವಲ್ಪ ಕಾನ್ಸೆಪ್ಟ್ಗಳು ಏನಿದೆಯಲ್ಲ ಡಿಲೀಟ್ ಮಾಡಲಾಯಿತು, ಆಯಿತಾ? ಇವಾಗ 2025ನಲ್ಲಿ ಮತ್ತು 24 ಅಕಾಡೆಮಿಕ್ ಇಯರ್ ಅಂದರೆ ಹಿಂದಿನ ವರ್ಷ ವಾರ್ಷಿಕ ಪರೀಕ್ಷೆಯಲ್ಲಿ ಸೊ ಯಾವ ರೀತಿಯಲ್ಲಿ ಕ್ವಶನ್ಸ್ಗಳು ಬಂದಿದೆಯಲ್ಲ, ಸೊ ಅದೇ ರೀತಿಯಲ್ಲಿ ಕ್ವಶನ್ಸ್ ಅವರು ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3ರಲ್ಲಿ ನಿಮಗೆ ಅದೇ ಪ್ಯಾಟರ್ನ್ ರೀತಿಯಲ್ಲಿ ಮಾಡಲ್ ಕ್ವಶನ್ ಪೇಪರ್ ರಚನೆ ಮಾಡಿ ನಿಮಗೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಅವರ ವೆಬ್ಸೈಟ್ನಲ್ಲಿ ಹಾಕಿದ್ದಾರೆ. ಸೊ ನಾವು ಒಂದನೇ ಮಾದರಿ ಪ್ರಶ್ನೆ ಪತ್ರಿಕೆ, ಎರಡನೇ ಮಾದರಿ ಪ್ರಶ್ನೆ ಪತ್ರಿಕೆ, ಮೂರನೇ ಮಾದರಿ ಪ್ರಶ್ನೆ ಪತ್ರಿಕೆ ಡೌನ್ಲೋಡ್ ಮಾಡ್ಕೊಂಡು ಇವಾಗ ಕೀ ಆನ್ಸರ್ ಮಾಡ್ಕೊಂಡು ಅಭ್ಯಾಸ ಮಾಡಿದ್ದೀವಿ. ಇವಾಗ ಅಲ್ಲಿ ಯಾವುದೇ ರೀತಿಯಲ್ಲಿ ಹೊಸ ಕ್ವಶನ್ಸ್ಗಳು ಬಂದಿಲ್ಲ ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3ರಲ್ಲಿ, ಆಯಿತಾ? ಅದು 2 ಅಂಕದ ಪ್ರಶ್ನೆ ಆಗಿರ್ಬೋದು, 4 ಅಂಕದ ಪ್ರಶ್ನೆ ಆಗಿರ್ಬೋದು, 6 ಅಂಕದ ಪ್ರಶ್ನೆ ಆಗಿರ್ಬೋದು. ನೋಡಿ, ಯಾವುದೇ ರೀತಿಯಲ್ಲಿ ಹೊಸ ಕ್ವಶನ್ಸ್ಗಳು ಇವಾಗ ನಿಮಗೆ ಒಮ್ಮೆಗಳೇ ಫೈನಲ್ ಎಕ್ಸಾಮ್ನಲ್ಲಿ ಕೇಳಂಗಿಲ್ಲ, ಆಯಿತಾ? ಇವಾಗ ಮಾದರಿ ಪ್ರಶ್ನೆ ಪತ್ರಿಕೆ 1 ಏನಿದೆಯಲ್ಲ ಅಲ್ಲಿ ಒಂದು 4 ಮಾರ್ಕ್ಸ್ ಒಂದೇ ಹೊಸದಾಗಿ ಕ್ವಶನ್ಸ್ ಕೇಳಿದ್ದಾರೆ. ಬಟ್ ಇವಾಗ 4 ಅಂಕದ ಪ್ರಶ್ನೆಯಲ್ಲಿ 4 ಅಥವಾ 3 ಈ ರೀತಿಯಲ್ಲಿ ಹೊಸದಾಗಿ ಕ್ವಶನ್ಸ್ಗಳು ಕಟ್ಟೇ ಇಲ್ಲ ಅವರು, ಆಯಿತಾ? ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಹೇಳುವುದಂದರೆ ಈ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಏನಿದೆಯಲ್ಲ ಇದು ನಮಗೆ ಬಹಳ ನಂಬಿಕೆಯ ಒಂದು, ಅಂದರೆ ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಕಾರ ನಾವು ಫೈನಲ್ ಎಕ್ಸಾಮ್ನಲ್ಲಿ ಕ್ವಶನ್ಸ್ಗಳು ತೆಗಿತೀವಿ ಅಂತ ನಮಗೆ ಅವರು ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಕ್ಲಿಯರೇಷನ್ ಕೊಟ್ಟಿದ್ದಾರೆ ಅಷ್ಟೇ.
ಸೊ ಅದಕ್ಕೆ ನಾವು ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಫಾಲೋ ಮಾಡ್ಕೊಂಡು ಓದಬೇಕಾಗುತ್ತೆ. ಅದರೊಳಗೆ ಯಾವ ಕ್ವಶನ್ಸ್ಗಳು ಕೇಳಿದಾರಲ್ಲ ಅವೇ ಕ್ವಶನ್ಸ್ಗಳು ಪ್ರಕಾರ ನಿಮಗೆ ಫೈನಲ್ ಎಕ್ಸಾಮ್ನಲ್ಲಿ ಅವೇ ಕ್ವಶನ್ ಪ್ರಕಾರನೇ ಬರುತ್ತೆ, ಅಲ್ಲಿ ಅದೇ ಟೈಪ್ನಲ್ಲಿ ಓದಬೇಕು. ಇವಾಗ ಒಂದನೇ ಹಂತದಲ್ಲಿ 4 ಅಂಕದ ಒಂದು ಪ್ರಶ್ನೆ ಆಗಿರ್ಬೋದು, ಆಯಿತಾ? ಮತ್ತು ಅದೇ ರೀತಿ ಎರಡನೇ ಹಂತದಲ್ಲಿ 4 ಅಂಕದ ಒಂದು ಪ್ರಶ್ನೆ ಮತ್ತು 6 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆ, 2. ಸೊ ಈ ರೀತಿಯಲ್ಲಿ ಯಾವ ಕ್ವಶನ್ಸ್ಗಳು ಈ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3ರಲ್ಲಿ ಯಾವ ಕ್ವಶನ್ಸ್ಗಳು ಕೇಳಿದಾರಲ್ಲ ಅವೇ ಕ್ವಶನ್ಸ್ಗಳು ಈ ಬಾರಿ 2025ನಲ್ಲಿ ಕೂಡ ಕೇಳಲಾಗುವುದು. ಬಟ್ ಹೊಸ ಕ್ವಶನ್ಸ್ಗಳು ನಿಮಗೆ ಒಮ್ಮೆಗಳು ಇವಾಗ ಕೇಳಂಗಿಲ್ಲ, ಆಯಿತಾ? ಈ ಹೊಸ ಕ್ವಶನ್ಸ್ಗಳು ಇದರ ಬಗ್ಗೆ ಇನ್ನಷ್ಟು ನಮಗೆ ಡೌಟ್ ಕ್ಲಿಯರ್ ಆಗಬೇಕಂದ್ರೆ ಇವಾಗ ನಿಮ್ಮ ಕಾಲೇಜಿನಲ್ಲಿ ಪ್ರಿಪೇಟರಿ ಎಕ್ಸಾಮ್ ಅಂತ ನಡೆಸ್ತಾರೆ, ಆಯಿತಾ? ಸೊ ಕೆಲವೊಂದು ವಿದ್ಯಾರ್ಥಿಗಳ ಕಾಲೇಜಿನಲ್ಲಿ 16ರಿಂದ ಪೇಪರ್ಗಳು ಸ್ಟಾರ್ಟ್ ಆಗುತ್ತೆ ಪ್ರಿಪೇಟರಿ. ಸೊ ನೋಡ್ಕೊಳ್ಳಿ, ಪ್ರಿಪೇಟರಿ ಎಕ್ಸಾಮ್ ಮುಗಿದ ನಂತರ ಪೇಪರ್ ತೆಗೆದುಕೊಂಡು ಮನೆಯಲ್ಲಿ ಕುತ್ಕೊಂಡು ನೋಡ್ಕೊಳ್ಳಿ, ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3ರಲ್ಲಿ ಕ್ವಶನ್ಸ್ಗಳು ಯಾವ ಕೇಳಿದಾರಲ್ಲ ಅವೇ ಕ್ವಶನ್ಸ್ ನಿಮಗೆ ಪ್ರಿಪೇಟರಿನಲ್ಲಿ ಬಂದಿರ್ತೈತಿ, ಆಯಿತಾ? ಹೊಸದಾಗಿ ಕ್ವಶನ್ಸ್ಗಳು ಬತ್ತಂದರೆ ನೀವು ಇನ್ಸ್ಟಾನಲ್ಲಿ ಫೋಟೋ ಕಳಿಸಿ, ನಾನು ಅನಲೈಸ್ ಮಾಡಿ ನಾನು ನಿಮಗೆ ಹೇಳ್ತೀನಿ ಯಾವ ರೀತಿಯಲ್ಲಿ ಇವಾಗ ನಾವು ಓದಬೇಕು. ಈ ಒಂದು ಎಕನಾಮಿಕ್ಸ್ ಅಷ್ಟೇ ಸಬ್ಜೆಕ್ಟ್, ಆಯಿತಾ? ಎಕನಾಮಿಕ್ಸ್ ವಿಷಯದಲ್ಲಿ ಅಷ್ಟೇ ನಮಗೆ ಇವಾಗ ಹೊಸ ಕ್ವಶನ್ಸ್ಗಳು ಬರುತ್ತೆ ಅಂತ ಇವಾಗ ಬರ್ತಾ ಇದೆ ಮಾಹಿತಿ. ಬಟ್ ಅದು ನನ್ನ ಪ್ರಕಾರ ಹೊಸದಾಗಿ ಕ್ವಶನ್ಸ್ಗಳು ಬರಲ್ಲ. ಯಾವುದೇ ರೀತಿ ನಿಮಗೆ ಇವಾಗ ಓಲ್ಡ್ ಕ್ವಶನ್ಸ್ಗಳು ಬಿಟ್ಟು ನ್ಯೂ ಕ್ವಶನ್ಸ್ಗಳು ಕೇಳ್ಕೋತ ಕೂತ್ರೆ ಸೊ ಸಾಕಷ್ಟು ವಿದ್ಯಾರ್ಥಿಗಳಿಗೆ ಕನ್ಫ್ಯೂಸ್ ಆಗುತ್ತೆ. ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಏನು ಅವರು ಕೊಟ್ಟಿದ್ದಾರೆ ನೋಡಿ, ಅದೇ ಪ್ರಕಾರ ಇವಾಗ ನಿಮಗೆ 2025 ಫೈನಲ್ ಎಕ್ಸಾಮ್ ನಡೆಸ್ತಾರೆ. ಮತ್ತು ಪ್ರಿಪೇರ್ಡ್ನಲ್ಲಿ ನೋಡಿ ಯಾವ ರೀತಿಯಲ್ಲಿ ನಿಮಗೆ ಕ್ವಶನ್ಸ್ಗಳು ಬರುತ್ತೆ, ಮೊದಲಿಗೆ ಅದು ಅನಲೈಸ್ ಮಾಡಿ ಸಾಕು, ನಿಮಗೆ ಗೊತ್ತಾಗ್ಬಿಡುತ್ತೆ. ಪ್ರಿಪೇರ್ಡ್ನಲ್ಲಿ ಹೊಸದಾಗಿ ಕ್ವಶನ್ಸ್ಗಳು ಬಂದಿದೆ ಅಂದರೆ, ಪೂರ್ವ ಸಿದ್ಧತಾ ಪರೀಕ್ಷೆ ಅಂದರೆ ಪ್ರಿಪೇರ್ಡ್ನಲ್ಲಿ ಹೊಸ ಕ್ವಶನ್ಸ್ಗಳು ಬತ್ತಂದರೆ ನಾನು ಅದಕ್ಕೆ ಇನ್ಫಾರ್ಮೇಷನ್ ಕೊಡ್ತೀನಿ, ನಾನು ಕೂಡ ಕನ್ಫರ್ಮ್ ಮಾಡ್ಕೋತೀನಿ, ಬೇರೆ ಎಕ್ಸ್ಪರ್ಟ್ ಜೊತೆ ಮಾತಾಡ್ತೀನಿ, ಆಯಿತಾ? ಇದ್ರ ಬಗ್ಗೆ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಇದು ಇವಾಗ ಇದರೊಳಗೆ ಎಲ್ಲ ಕ್ವಶನ್ಸ್ಗಳು ಅದಾವಲ್ಲ, ಅದು ಕೆಲವೊಂದು ಹೊಸ ಕ್ವಶನ್ಸ್ಗಳು ಅದಾವೆ. ಕೆಲವರ ಕಡೆ ಬೇರೆ ಬೇರೆ ಪುಸ್ತಕ ಆಗಿರ್ಬೋದು, ಬಟ್ ನನ್ನ ಹತ್ರ ಬೇರೆ ಬೇರೆ ಪುಸ್ತಕ ಇದೆ. ಸೊ ಬಟ್ ಒಳಗಿಂದು ಎಲ್ಲ ಕಂಟೆಂಟ್ ಎಲ್ಲ ಸೇಮೇ ಇರುತ್ತೆ, ಸ್ವಲ್ಪ ಸ್ವಲ್ಪ ಚೇಂಜಸ್ ಇರುತ್ತೆ ಅಷ್ಟೇ. ಬಟ್ ಏನೂ ವರಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. ಈ ಪ್ರಿಪೇರ್ಡ್ನಲ್ಲಿ ಯಾವ ಕ್ವಶನ್ಸ್ ಬರುತ್ತೆ ಅಬ್ಸರ್ವ್ ಮಾಡಬೇಕು, ಆಯಿತಾ? ಈ 1 ಅಂಕದ ಪ್ರಶ್ನೆ, 2 ಅಂಕದ ಪ್ರಶ್ನೆಯಲ್ಲಿ ಅವೇ ಕ್ವಶನ್ ಬರುತ್ತೆ, ಏನು ವರಿ ಬೇಡ. ಒನ್ಲಿ 4 ಅಂಕದ ಪ್ರಶ್ನೆಯಲ್ಲಿ 6 ಅಂಕದ ಪ್ರಶ್ನೆ ಅಷ್ಟೇ, ಇಲ್ಲಿ ಹೊಸ ಹೊಸ ಕ್ವಶನ್ಸ್ಗಳು ಬರುತ್ತೆ ಅಂತ ಈ ರೀತಿ ಹೇಳ್ತಾ ಇದಾರಲ್ಲ, ಬಟ್ ಆ ರೀತಿ ಬರಲ್ಲ. ಮತ್ತು ಕೆಲವೊಂದು ಕಾಲೇಜಿನಲ್ಲಿ ಇವಾಗ ಹೊಸ ಹೊಸ ಕ್ವಶನ್ಸ್ಗಳೇ ಇವಾಗ ಅಭ್ಯಾಸ ಮಾಡಿಸ್ತಾ ಇದ್ದಾರೆ ಅಂತೆ. ಬಟ್ ಮಾಡಿಸ್ಲಿ, ಬಟ್ ನಮಗೆ ಅದಕ್ಕೆ ಕ್ಲಾರಿಟಿ ಬರಬೇಕಂದ್ರೆ ಪ್ರಿಪೇಟರಿ ಎಕ್ಸಾಮ್ನಲ್ಲಿ ಯಾವ ರೀತಿಯಲ್ಲಿ ಕ್ವಶನ್ ಬರುತ್ತೆ ನೋಡಬೇಕು. ಆಮೇಲೆ ಮಾದರಿ ಪ್ರಶ್ನೆ ಪತ್ರಿಕೆ 1 ಮತ್ತು 2 ಮತ್ತು 3 ಅದಕ್ಕೆ ಅದಕ್ಕೆ ಮ್ಯಾಚ್ ಮಾಡಬೇಕು. ಹಾಂ, ಕ್ವಶನ್ಸ್ಗಳು ಸೇಮೇ ಇದೆ, ಏನೂ ಚೇಂಜಸ್ ಇಲ್ಲ ಅಂದರೆ ಓಕೆ. ಚೇಂಜಸ್ ಬತ್ತಂದರೆ ಅದಕ್ಕೆ ನಾನು ಇಂಪಾರ್ಟೆಂಟ್ ಕ್ವಶನ್ಸ್ಗಳು ನಾನು ನಿಮಗೆ ಹೇಳ್ತೀನಿ, ನಾನು ನಿಮ್ಮ ಜೊತೆ ಇರ್ತೀನಿ, don't worry, ಯಾವುದೇ ರೀತಿ ಟೆನ್ಷನ್ ಬೇಡ. ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಶೇರ್ ಮಾಡಿ. Thank you so much.